ಗೆಳೆಯರೆ, ಇವತ್ತು ನಾವು ಟ್ರೂ ಕಾಲರ್ ಆ್ಯಪ್ನಲ್ಲಿ ಯಾವ ರೀತಿ ನಾವು ಬ್ಯಾಕಪ್ನ ಆನ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಬ್ಯಾಕಪ್ನ ಆನ್ ಮಾಡಿದರೆ ಅಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ಮೆಸೇಜಸ್ಗಳು, ನಮ್ಮ ಒಂದು ಕಾಲ್ ಹಿಸ್ಟ್ರಿ ಇರ್ಬೋದು, ನಮ್ಮ ಕಾಂಟ್ಯಾಕ್ಟ್ ನಂಬರ್ಸ್ ಇರ್ಬೋದು, ಅಥವಾ ಇನ್ನೂ ಯಾವುದೇ ಹಲವಾರು ರೀತಿಯ ಮಾಹಿತಿಯಲ್ಲಿ ಬ್ಯಾಕಪ್ ಆಗುತ್ತೆ, ಅಂದರೆ ಸೇಫ್ ಆಗುತ್ತೆ. ನಾವು ನಮ್ಮ ಫೋನ್ ಕಳೆದೋದ್ರೆ ಅಥವಾ ನಮ್ಮ ಮಾಹಿತಿ ಏನಾದರೂ ಅಲ್ಲಿಂದ ಡಿ ಮಿಸ್ ಆದರೆ ನಾವು ಬೇರೆ ಫೋನಲ್ಲಿ ನಮ್ಮ ಒಂದು ಟ್ರೂ ಕಾಲರ್ ಅಕೌಂಟನ್ನು ಲಾಗಿನ್ ಮಾಡಿ ಅಲ್ಲಿಂದ ನಾವು ನಮ್ಮ ಕಾಲ್ ಹಿಸ್ಟ್ರಿ ಇರ್ಬೋದು, ನಮ್ಮ ಫೋನ್ ನಂಬರ್ಸ್ ಇರ್ಬೋದು, ಅಥವಾ ಇನ್ನೇನೋ ನಾವು ತಗೋಬೋದು. ಅದನ್ನು ಆನ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಇಲ್ಲಿ ಟ್ರೂ ಕಾಲರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಟ್ರೂ ಕಾಲರ್ ಆ್ಯಪ್ನ ಓಪನ್ ಮಾಡಿದ ನಂತರದಲ್ಲಿ ಮೇಲ್ಗಡೆ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಮೂರು ಚುಕ್ಕೆಗಳ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಳ್ಳಿ. ಕೆಳಗಡೆ ಸೆಟ್ಟಿಂಗ್ಸ್ ಅಂತ ಆಪ್ಷನ್ ಇದೆ ನೋಡಿ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಜನರಲ್ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ಬ್ಯಾಕಪ್ ಅಂತ ಒಂದು ಆಪ್ಷನ್ ಕೊಟ್ಟಿರ್ತಾರೆ, ಅಲ್ಲಿ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನಾವು ಅಲ್ಲಿ ಒಂದು ಇಮೇಲ್ I D ಕೂಡ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, backup your call history, contacts, messages and media and block list ಹಿಂಗೆಲ್ಲ ಬರ್ತಾ ಇದೆ. ಡ್ರೈವ್ ಅಕೌಂಟ್ಗೆ ನಾವು ಬ್ಯಾಕಪ್ ಮಾಡಬೇಕಾಗುತ್ತೆ. ಇದನ್ನು ಆನ್ ಮಾಡ್ಕೊಳ್ಳೋಣ. ಬ್ಯಾಕಪ್ ಮಾಡ್ಬೇಕಂದ್ರೆ ಇದನ್ನು ಮೊದಲು ಆನ್ ಮಾಡ್ಕೋಬೇಕು. ಇದೆ ನೋಡಿ, ಈ ಬಟನ್ ಆನ್ ಮಾಡಿಬಿಟ್ಟು ನಾವು ನಮ್ಮ ಗೂಗಲ್ ಅಕೌಂಟನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅಥವಾ ನಾವು ನಮ್ಮ ಯಾವ ಒಂದು ಇದನ್ನು ಬ್ಯಾಕಪ್ ಆಪ್ಷನನ್ನು ಆನ್ ಮಾಡ್ತಿರ್ಬೇಕಾದ್ರೆ ಇಲ್ಲಿ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿ. ಮೊದಲು ಇಲ್ಲಿ ನಿಮ್ಮ ಫೋನಲ್ಲಿರುವಂಥ ಗೂಗಲ್ ಅಕೌಂಟ್ಸ್ನಲ್ಲಿ ಯಾವುದಾದ್ರೂ ಒಂದು ಗೂಗಲ್ ಅಕೌಂಟನ್ನು ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದೇ ಅಕೌಂಟ್ ಇದ್ದರೆ ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಆ ಅಕೌಂಟ್ನಲ್ಲಿ ಹೋಗಿಬಿಟ್ಟು ನಮ್ಮ ಒಂದು ಡೇಟಾ ಅನ್ನೋದು ಸ್ಟೋರ್ ಆಗ ಆಗಿರುತ್ತೆ. ಇಲ್ಲಿ ನೋಡಿ, ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ ಮತ್ತೊಂದು ಬಾರಿ ಇಲ್ಲಿ ಏನು ಮಾಡಬೇಕು, ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ಮತ್ತೆ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. ನಂತರದಲ್ಲಿ ನಮ್ಮ ಬ್ಯಾಕಪ್ ಅನ್ನೋದು ಆನ್ ಆಗುತ್ತೆ. ಇಲ್ಲಿ ಸ್ವಲ್ಪ ವೇಟ್ ಮಾಡೋಣ. ಗೂಗಲ್ ಅಕೌಂಟ್ ಅನ್ನೋದು ಲಿಂಕ್ ಆಗ್ತಾ ಇದೆ. ಈ ರೀತಿ ನೋಡ್ಬೋದು, ಬ್ಯಾಕಪ್ ಅನ್ನೋದು ಆನ್ ಆಗಿದೆ. ಈ ರೀತಿ ನಾವು ಆನ್ ಮಾಡಿದ ನಂತರದಲ್ಲಿ ನಮ್ಮ ಮಾಹಿತಿ ಅನ್ನೋದು ಅಲ್ಲಿ ಸ್ಟೋರ್ ಆಗಿರುತ್ತೆ. ಅಂದರೆ ನಮ್ಮ ಒಂದು ಅಕೌಂಟ್ ಏನಾದರೂ ಲಾಗೌಟ್ ಆದರೆ ಅಥವಾ ನಮ್ಮ ಫೋನಿಂದ ನಮ್ಮ ಆ್ಯಪ್ ಅನ್ನೋದು ಡಿಲೀಟ್ ಆದರೆ ಅಥವಾ ನಮ್ಮ ಫೋನ್ ಇನ್ ಕೇಸ್ ಏನಾದರೂ ಆಗಿ ಫೋನ್ ಕೆಟ್ಟೋದ್ರೆ ಅಥವಾ ಫೋನ್ ಕಳೆದೋದ್ರೆ ನಾವು ಬೇರೆ ಫೋನಿಂದ ನಾವು ನಮ್ಮ ಡೇಟಾವನ್ನು ಸಂಪೂರ್ಣವಾಗಿ ಈಸಿಯಾಗಿ ತಗೋಬಹುದು. ಈ ರೀತಿ ನಾವು ಟ್ರೂ ಕಾಲರ್ನಲ್ಲಿ ಬ್ಯಾಕಪ್ ಮಾಡಿ ಇಟ್ಕೋಬಹುದು.